Honnavar ತಾಲೂಕಿನ ಅಳ್ಳಂಕಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನ ಆಚರಿಸಲಾಯಿತು. ಕಾರ್ಯಕ್ರಮದ ಅತಿಥಿಯಾಗಿ ಆಗಮಿಸಿದ ಜನಾರ್ದನ್ ನಾಯ್ಕ ಮಾತನಾಡಿ, ಅಂಗವೈಕಲ್ಯವು ಸಾಮಾಜಿಕವಾಗಿ ಎಲ್ಲರಂತೆ ಬೆರೆಯಲು ಸಾಧ್ಯವಾಗದೇ ಇರುವಂತೆ ಮಾಡುತ್ತದೆ. ಆದರೆ ತನ್ನ ಬಾಳಿನಲ್ಲಿ ಹಾಗಾಗಲಿಲ್ಲ. ಬಾಲ್ಯದಿಂದಲೂ ತಾನು ಇತರರಿಗಿಂತ ವಿಶೇಷವಾಗಿ ಬದುಕಬೇಕು ಎಂದು ಹಂಬಲಿಸಿದ್ದರಿಂದ ಇಂದು ಕೆಮಿಕಲ್ ರಹಿತವಾದ ಹೋಮ್ ಪ್ರಾಡಕ್ಟ್ಗಳನ್ನು ಅಡಕಾರಿನಂತಹ ಹಳ್ಳಿಗಳಲ್ಲಿಯೇ ಉತ್ಪಾದಿಸುತ್ತಿದ್ದೇನೆ ಎಂದು ತನ್ನ ಬದುಕಿನ ಮಜಲನ್ನ ತೆರೆದಿಟ್ಟರು. ಯಾವುದು ವಿಕಲತೆ ಎನಿಸುತ್ತದೆ ಅದನ್ನು ಹೇಗೆ ಮೀರಿ ನಿಲ್ಲಬೇಕು ಎಂಬ ಬಗ್ಗೆ ಆತ್ಮವಿಶ್ವಾಸದ ಮಾತುಗಳನ್ನು ಆಡಿದರು. ಇನ್ನೋರ್ವ ಅತಿಥಿ ಕಾಲೇಜಿನ ಪೂರ್ವ ವಿದ್ಯಾರ್ಥಿ ಭರತ ನಾಯ್ಕ ಮಾತನಾಡಿ, ಅಂಗವೈಕಲ್ಯ ಇರುವವರಿಗೆ ಮಾನಸಿಕ ಸ್ಥೈರ್ಯ ಹೆಚ್ಚಿಗೆ ಇರುತ್ತದೆ. ತಾನು ಹದಿಮೂರು ವರ್ಷಗಳ ಕಲಿಕೆಯ ಹಂತದಲ್ಲಿ ಇದೇ ಸ್ಥೈರ್ಯದಲ್ಲಿಯೇ ನೋವನ್ನ ಮೀರಿ ಅಭ್ಯಾಸದಲ್ಲಿ ತೊಡಗಲು ಸಾಧ್ಯವಾಗಿದೆ. ಈಗ ಮನೆಯಲ್ಲಿಯೇ ಅಧ್ಯಯನ ಮಾಡಿ ಬಿಎ ಪದವಿ ಪರೀಕ್ಷೆ ಬರೆಯುತ್ತಿದ್ದೇನೆ. ಅಂಗಾಂಗಗಳೆಲ್ಲ ಸರಿ ಇರುವ ನೀವು ನಿಮ್ಮಲ್ಲಿರುವ ಶಕ್ತಿಯನ್ನ ಅರಿತುಕೊಳ್ಳಿ, ಸಾಧನೆ ಮಾಡಿ ಎಂದು ಕಿವಿ ಮಾತುಗಳನ್ನು ಆಡಿದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯ ಜಿಎಸ್ ಹೆಗಡೆ ಮಾತನಾಡಿ, ನಮ್ಮ ಕಾಲೇಜಿನ ಈ ಇಬ್ಬರು ವಿದ್ಯಾರ್ಥಿಗಳಲ್ಲಿ ಭರತನು ಇತ್ತೀಚೆಗೆ ಕಥೆಗಳನ್ನು ರಚಿಸುತ್ತಾ ಸಾಹಿತ್ಯಿಕವಾಗಿ ಅರಳುತ್ತಿದ್ರೆ, ಜನಾರ್ದನು ಪಂಚಾಯತದ ಉದ್ಯೋಗಿಯಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ಇದೀಗ ಗೃಹ ಉತ್ಪನ್ನದ ಸಾಹಸಕ್ಕೆ ತೊಡಗಿ ಯಶಸ್ಸು ಕಾಣುತ್ತಿರುವುದು ಎಲ್ಲರಿಗೂ ಮಾದರಿಯಾಗಿದೆ. ತಮ್ಮ ಊರಿನಲ್ಲಿಯೇ ಸದ್ದಿಲ್ಲದೆ ಸಾಧನೆಯಲ್ಲಿ ತೊಡಗಿರುವ ಇಂಥವರನ್ನ ಇಂದಿನ ವಿದ್ಯಾರ್ಥಿಗಳು ಗುರುತಿಸುವಂತಾಗಬೇಕು ಎಂದು ಹೇಳಿದರು.
ಈ ಹುಡುಗ ಭರತ ಯಾವ ಸ್ಥಿತಿಯಲ್ಲಿ ಇದ್ದ, ಈಗ ಹೇಗಾಗಿದ್ದಾನೆ ಅನ್ನುವಂಥದ್ದು. ಆವಾಗ ಅಪ್ಪ ಕರ್ಕೊಂಡು ಬಂದು ಬಿಡೋದು, ಮಕ್ಕಳ ಸಹಾಯದಿಂದ ತರಗತಿಯ ಒಳಗಡೆ ಒಂದು ಕಾಲಿಗೆ ಒಂದು ಕಾಲು ಜಾಯಿನ್ ಇದಾಯ್ಕೊಂಡಿದ್ದುಕೊಂಡು ನಡೆ ಕರ್ಕೊಂಡು ಬರುವ ಹಾಗಾಗಿದ್ದಾನೆ. ನೀವು ಗಮನಿಸಿರ್ಬೋದು, ಸ್ಕೂಟಿಯಲ್ಲಿ ಸ್ಕೂಟಿಯಲ್ಲಿ ಅವನು ಮುಂದೆ ಕೂತ್ಕೊಂಡಿದ್ದಾನೆ, ಅಪ್ಪ ಹಿಂದೆ ಕೂತ್ಕೊಂಡಿದ್ದಾರೆ. ಅವನಲ್ಲಿರುವಂತಹ ಇಬ್ಬರು ಆ ಮಾತುಗಳನ್ನು ಬಹಳ ಚೆನ್ನಾಗಿ ಆಡಿದ್ದಾರೆ. ಕೆಲವರು ಕಣ್ಣಲ್ಲಿ ನೀರು ಬಂತು. ಆದ್ರೆ ಅವರ ಬದುಕು ಹೇಗೆ ಸ್ಫೂರ್ತಿ, ಈಗ ಕಿಶೋರ್ ಸರ್ ಹೇಳಿದ ಹಾಗೆ ಅದನ್ನ ಚಾಲೆಂಜ್ ಆಗಿ ತಕೊಂಡು ಅವರಲ್ಲಿರುವಂತಹ ಈ ಅಂತಃಸ್ಫೂರ್ತಿಯ ವಿಶೇಷ ಪ್ರಭೆಯನ್ನ ಹೊರಹೊಮ್ಮಿಸಿಕೊಂಡು ಅವರು ಇಂದು ಬೆಳಕಾಗ್ತಿದ್ದಾರೆ.
ವಿದ್ಯಾರ್ಥಿ ಶೈಬಾಷ್ ಖಾನ್ ಅನಿಸಿಕೆ ಹಂಚಿಕೊಂಡ್ರೆ, ಉಪನ್ಯಾಸಕ ಕಿಶೋರ್ ನಾಯ್ಕ ಮಾತನಾಡಿ, ವಿಕಲತೆಯು ಒಂದು ಸವಾಲು ಹೊರತು ಶಾಪವಲ್ಲ. ಆ ಸವಾಲನ್ನ ಇಬ್ಬರು ಸಮರ್ಥವಾಗಿ ಎದುರಿಸುತ್ತಿದ್ದಾರೆ ಎಂದು ಅಭಿನಂದನಾ ಮಾತುಗಳನ್ನಾಡಿದರು. ವೇದಿಕೆಯಲ್ಲಿ ಇಬ್ಬರನ್ನು ಸನ್ಮಾನಿಸಲಾಯಿತು. ಪದ್ಮಾವತಿ ನಾಯ್ಕ್ ಸ್ವಾಗತಿಸಿದರು. ಅಶ್ವಿನಿ ನಾಯ್ಕ್ ಕಾರ್ಯಕ್ರಮವನ್ನ ವಂದಿಸಿದ್ರು. ಶೇಖರ್ ನಾಯ್ಕ್ ನಿರೂಪಿಸಿದ್ರು. Nudisiri news desk, Honnavar.